ಜಿಲ್ಲೆಯಂತಹ ಒಂದು ಹಾಲು ಒಕ್ಕೂಟದವರು ಪ್ರತಿ ದಿವಸ 60ರಿಂದ 90 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡ್ತಾರೆ ಅಂದ್ರೆ ನಾವೆಲ್ಲಿದ್ದೀವಿ ಸ್ವಾಮಿ? ಇನ್ನೂ ನನ್ಗೊಂದೊಂದ್ಸಲ ನಾಚಿಕೆ ಆಗ್ಬಿಡ್ತತೆ, ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಮನ್ಗೋಗ್ಲಾ, ನಾನು ಸಿದ್ದು ತರ ಎರಡು ಹಸ ಕಟ್ಕೊಂಡಿದ್ಲಾ ಅಂತ. ಆದ್ರೂ ಸಹಿತ ಕಡೆಗೆಲ್ಲ ಒಂದ್ ಕಡೆ ದೇವ್ರು ಹೇಳ್ತಾನೆ, ಮಗನೇ ಒಂದು 10 ಜನ ನಿನ್ ಮಾತು ಕೇಳ್ತಾರ ಕಣೋ, ಅವ್ರಿಗೋಸ್ಕರ ಸರ್ವಿಸ್ ಮಾಡು ಅಂತ. ಸೊ ಈ ಒಂದು ಅಂಶಕ್ಕೆ ನೇತು ಬಿದ್ದು ನಾನು ಇವತ್ತು ಕೆಲಸ ಮಾಡ್ತಾ ಇರೋದು. ಎಷ್ಟು ಕರುಗಳು ಬಂದಿದ್ವು, ಎಷ್ಟು ಜನ ಇದ್ದಾರೆ ಇಲ್ಲಿ, ಅವರು ಸಿದ್ದು ಯಾಕೆ ಬಂದಿದ್ದಾರೆ? ಕಳೆದ 5 ವರ್ಷಗಳಲ್ಲಿ ಹೋಗಿ ನೋಡಿ ಅವ್ರ ಫಾರಂ ಅನ್ನ, let it be free farm. ಹಸುಗಳನ್ನ ಹಗ್ಗಗಳಿಂದ ಕಟ್ಟಿ ಹಾಕೋದೇ ಇಲ್ಲ. ನಾವೆಲ್ಲ ಹಗ್ಗಗಳನ್ನು ಹಾಕಿ ಬಿಗ್ಗಿಯಾಗಿ ಕಟ್ತೀವಿ, ಅವರ ಹಸುಗಳಿಗೆ ಹಗ್ಗಗಳನ್ನ ಕಟ್ಟಿ ಹಾಕೋದೇ ಇಲ್ಲ. ಸರಾಸರಿ 20ರಿಂದ 22 ಲೀಟರ್ ಹಾಲು ಕರೀತದೆ ಒಂದು ಹಸು ಅಂದ್ರೆ ಎಷ್ಟರ ಮಟ್ಟಿಗೆ ಹೈನುಗಾರಿಕೆಯಲ್ಲಿ ಲಾಭವನ್ನ ಈ ಮನುಷ್ಯ ಕಾಣ್ತಾ ಇದ್ದಾನೆ. ಮತ್ತೊಬ್ಬ ಹುಡುಗ ಕೂತವನೇ, ನೋಡಿದ್ರೆ ಕಡ್ಡಿ ಪೈಲ್ವಾನ್ ಇದ್ದಂಗ ಅವನು ನಮ್ಮ ಪ್ರಕಾಶ. ಮೊನ್ನೆ ಒಂದು ಪಡ್ಡೆ ಮಾರ್ತಾನೆ, ನಾನು ಮೂಗಿನ ಮೇಲೆ ಬೆರಳಿಟ್ಕೊಂಡೆ ಸ್ವಾಮಿ, ನಿಜವಾಗ್ಲೂ 2 ವರ್ಷನೂ ಆಗಿಲ್ಲ ವಯಸ್ಸದಕ್ಕೆ, ಪ್ರೆಗ್ನೆಂಟ್ ಆಗಿರ್ತಕ್ಕಂಥ ಒಂದು ಮಣಕ ಪಡ್ಡೆ ಅಂತ ನೀವೇನ್ ಕರಿತೀರಾ, ಒಂದೇ ಒಂದು ನಿಮಿಷ, 2 ವರ್ಷನೂ ಆಗಿಲ್ಲ ಆ ಪಡ್ಡೆಗೆ, 9 ತಿಂಗಳ ಗರ್ಭ ಧರಿಸಿದ ಆ ಪಡ್ಡೆಯನ್ನ 3.25 ಲಕ್ಷಕ್ಕೆ ಮಾರ್ತಾನೆ ಅಂದ್ರೆ ಹೊಡೀರಿ ಚಪ್ಪಾಳೆ. 3.25 ಲಕ್ಷಕ್ಕೆ ಮಾರ್ತಾನೆ ಆ ಹುಡುಗ ಅಂತಂದ್ರೆ ಇದು ನಿಜವಾಗ್ಲೂ ಸೋಜಿಗನ ಇಲ್ವಾ ಹೇಳಿ? ನಮ್ಗೆ ಯಾಕೆ ಆಗ್ತಾ ಇಲ್ಲ? ನಂದೊಂದೇ ಪ್ರಶ್ನೆ, ಚಾಲೆಂಜ್ ನಿಮ್ಗೋಸ್ಕರ. ಅವನ್ಗೆ ಆಗ್ತಕ್ಕಂಥದ್ದು, ಅವನೇನು MA ಓದಿಲ್ಲ, ನನ್ನಂಗೆ ವೆಟರ್ನರಿ ಸೈನ್ಸ್ ಓದಿಲ್ಲ, ಅವನ್ಗಾಗೋದು ನಮ್ಗೆ ಯಾಕ್ರಿ ಆಗಲ್ಲ? ಕೇಳಬೇಕು. ಪ್ರಗತಿಪರ ರೈತನ ವಯಸ್ಸು ಬೇಡ ನಮ್ಗೆ. ಬಹಳಷ್ಟು ಜನಕ್ಕೇನು ಆ ಹುಡುಗ ಅವನೇನ್ ಮಾತು ಕೇಳೋದು ನಾನು, ಈ ದಿಮಾಕ್ ನಮ್ಗೆ. IAS officers ಬರ್ತಾರಪ್ಪ ನಮ್ಗೆ, 22 ವರ್ಷ ಹುಡುಗರು IAS ಏನಣ್ಣ, ಅವ್ರಿಗೆ ನಾವು ಹೋಗಿ ಸಲ್ಯೂಟ್ ಹೊಡಿತೀವಿ. 57 ವರ್ಷ ನನ್ಗೆ, ಆಲ್ ಇಂಡಿಯಾ ಎಕ್ಸಾಮ್ ಪಾಸ್ ಮಾಡಿರ್ತಾನ ಅವನು, ನಾನು ಸಲ್ಯೂಟ್ ಹೊಡಿಲೇಬೇಕು, ಅವನು DC ಆಗಿರ್ತಾನೆ. ವಯಸ್ಸು ಲೆಕ್ಕ ಅಲ್ಲ. ಸಿದ್ದು ಅಂತ ರೈತರು, ಪ್ರಕಾಶ್ನಂತ ರೈತರನ್ನ ಕೈ ಮುಗಿದು ಕೇಳ್ಕೊಂಡು ಇಲ್ಲಿ ಕರೆಸ್ತಕ್ಕಂಥ ಅವಶ್ಯಕತೆ ನಮ್ಗಿದೆಯಾ? ಇಲ್ಲ.
ಅವರ ಹಿತನುಡಿಗಳನ್ನ ದಯಮಾಡಿ ಕೇಳಿ, ಇಲ್ಲಿರ್ತಕ್ಕಂಥ ಇಷ್ಟೇ ಜನ ಕೇಳಿ, ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ. ಕಡೆ ಪಕ್ಷ ಕೊಟ್ಟಂತ 1 ಲೀಟರ್ ಟಾನಿಕ್ 15 ದಿನಕ್ಕೆ ಮುಗ್ದು ಹೋಗ್ತತೆ, ಕೊಟ್ಟಂತ ತಟ್ಟೆ 2 ದಿನ ಇರಲ್ಲ. ಬಟ್ ಜ್ಞಾನ ಇದೆಯಲ್ಲ, ಇದು ಪರ್ಮನೆಂಟ್. ಯಾವ ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತ ಚಾಚೂ ತಪ್ಪದೆ ಕೆಲವು ನಿಯಮಗಳನ್ನ ಪಾಲಿಸುತ್ತಾನೋ ಅವನು ಮಾತ್ರ ಶ್ರೇಯಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ. ಸರ್ಕಾರ ಕೊಡುವಂತಹ ಸವಲತ್ತುಗಳಿಗೆ, ಡಾಕ್ಟರ್ ಕೊಡುವಂತಹ ಸವಲತ್ತುಗಳಿಗೆ, ಪಶು ಆಸ್ಪತ್ರೆಗಳಲ್ಲಿ ಕೊಡುವಂತಹ ಜೋಳದ ಮಿನಿ ಕಿಟ್ಗಳಿಗೆ ಏನ್ ಜಗಳ ಆಡ್ತಾರೆ ಜನ. ಮಂಜುನಾಥ್ ಮೊನ್ನೆ ಫೋನ್ ಮಾಡಿ ಹೇಳ್ತಾರೆ, ಡಾಕ್ಟರ್ ಕೈ ಮುಗ್ದು ಹೇಳ್ತಾರೆ, ಸರ್ ಇನ್ಮೇಲೆ ಮಿನಿ ಕಿಟ್ಸ್ ಕೊಡಬೇಡಿ ಸರ್. ನನಗೆ 100 ಮಿನಿ ಕಿಟ್ ಕೊಟ್ಟಿದ್ದೀರಿ ಸರ್ಕಾರ ಕೊಟ್ಟಿರೋದನ್ನ. 100 ಜನಕ್ಕೆ 100 ಮಿನಿ ಕಿಟ್ಟಿಗೆ 1000 ಜನ ಬಂದ್ರೆ ಎಲ್ಲಿಗೆ ಹೋಗ್ತಾನೆ? ಹೋಗಿ ನೋಡಿ ನಮ್ಮ ಸಿದ್ದು, ಯಾವ್ದಾದ್ರು ಆಸ್ಪತ್ರೆಗೆ ಹೋಗಿ ಮಿನಿ ಕಿಟ್ ಕೇಳ್ತೀರಾ ಸರ್ ನೀವು ಸಿದ್ದು ಅವರೇ? 4 ಎಕರೆನಲ್ಲಿ ಅತ್ಯುತ್ತಮವಾಗಿ ಮೇವಿನ ಬೆಳೆಗಳನ್ನ ಬೆಳ್ಕೊಂಡು ನಿಮಗೆ ಕೊಡ್ತಾರೆ ಇನ್ನೂ. ಆ ಮಟ್ಟಕ್ಕೆ ನಾವು ಬೆಳಿಬೇಕು ರೈತರು. ಸೊ ಆ ನಿಟ್ಟಿನಲ್ಲಿ ದಯಮಾಡಿ ಕ್ಷಮಿಸಿ, ನಾನು ಒಂದೊಂದ್ಸಲ ಮಾತಾಡೋದು ಹೊರಟು ನಾನು ನನ್ನ ಉದ್ದೇಶ ಏನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಎಲ್ಲ ರೈತರು ಸಹಿತ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರೈತರು ಸಹಿತ ಸಿದ್ದು ತರ ಆಗ್ಬೇಕು, ಎಲ್ಲ ರೈತರ ತರ ಪ್ರಕಾಶ್ ತರ ಆಗ್ಬೇಕು. ನಾವು ಬೆಳೆಯೋದ್ರ ಜೊತೆಗೆ ನಮ್ಮ ಸಮುದಾಯವನ್ನ ಬೆಳೆಸಿದ್ದೇ ಆದಲ್ಲಿ ಈ ದೇಶ ಅಮೆರಿಕವನ್ನ, ಚೀನಾವನ್ನ, ಜಪಾನ್ನ ಹಿಂದಿಕ್ಕಿ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಮಾಡ್ತಾ ಇಲ್ಲ ಅಷ್ಟೇ. ಬೆಳಿಗ್ಗೆ 5 ಗಂಟೆಗೆ ಎದ್ದೇಳೋ ಓದ್ಕೊಳ್ಳೋ ಅಂತಂದ್ರೆ ಅವ್ರು 7 ಗಂಟೆಗೆ ಎದ್ದೇಳೋದಂದ್ರೆ ನಾನೇನ್ ಮಾಡೋಣ? ಯಾವನ್ 5 ಗಂಟೆಗೆ ಎದ್ದೇಳ್ತಾನೆ ಅವ್ನು ರ್ಯಾಂಕ್ ತೆಗೆದುಕೊಳ್ತಾನೆ. ಯಾರು 7 ಗಂಟೆಗೆ ಎದ್ದೇಳ್ತಾನೆ ಅವ್ನು ಎಮ್ಮೆ ಕಾಯ್ತಾನೆ, ಇಲ್ಲ ಕುರಿ ಕಾಯ್ತಾನೆ, ಇಲ್ಲ ಅದು ಮಾಡಲ್ಲ. ಸೊ ಈ ವೇದಿಕೆಗೆ ನಾನು ಬಹಳ ಇಷ್ಟಪಟ್ಟಂತಹ ಪ್ರಗತಿಪರ ರೈತ ಮತ್ತು ಯಾವುದೇ ಸ್ವಾರ್ಥ ಇಲ್ಲ. ನೋಡಿ, ಇವತ್ತು ನೆಲಮಂಗಲ ತಾಲೂಕಿಂದ 3 ಕರುಗಳನ್ನ ಇಲ್ಲಿಗೆ ಹಾಕೊಂಡು ಬಂದಿದ್ದಾರೆ ಅಂದ್ರೆ ಎಲ್ಲಿ ನೋಡೋಣ, ನಿಮ್ಮ ಯಾರನ್ನ ಕರು ಹಾಕೊಂಡು ಬನ್ನಿ, ಪಕ್ಕದಲ್ಲಿ ಬುಕ್ಕಾಪಟ್ಟಣಕ್ಕೆ ಅಂದ್ರೆ ನೀವು ಬರ್ತೀರಾ? ಅವನು ನೆಲಮಂಗಲದಿಂದ 3 ಕರುಗಳನ್ನ ಹಾಕೊಂಡು, ಮಾದರಿ ಕರುಗಳಂದ್ರೆ ಏನು, ಕರುಗಳನ್ನ ಸಾಕೋದ್ರಿಂದ ಲಾಭ ಹೇಗ್ ಮಾಡ್ಬೇಕು ಅಂತ ನಿಮ್ ಮುಂದೆ ಒಂದು 4-5 ಪಾಯಿಂಟ್ಸ್ ಅನ್ನ ಹೇಳ್ಕೊಡ್ತಾನೆ. ನಾವು ಜೋರಾಗಿ ಚಪ್ಪಾಳೆ ತೊಟ್ಟೋದ್ರ ಮುಖಾಂತರ ಪ್ರಕಾಶನನ್ನ ವೇದಿಕೆಗೆ ಆಹ್ವಾನ ಮಾಡೋಣ. ತಕ್ಕಂಥದ್ದು ವಾಡಿಕೆ. ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಂದು ಪಶು ಆರೋಗ್ಯ ಶಿಬಿರಗಳನ್ನ ಮಾಡೋದ್ರ ಮುಖಾಂತರ ಬರಡು ರಾಸುಗಳನ್ನ ಉದ್ಧಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಲವಾರು ಗ್ರಾಮಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಗ್ರಾಮ ವಾಸ್ತವ್ಯವನ್ನ ಮಾಡೋದ್ರ ಮುಖಾಂತರ ರೈತರ ಮನಸ್ಸಿನಲ್ಲಿ ಇಲಾಖೆ ಇದೆ, ಸಣ್ಣದಾಗಿರ್ತಕ್ಕಂಥ ಕಾಣಿಕೆಯನ್ನ, ಅಳಿಲ ಸೇವೆಯನ್ನ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದ್ದೇವೆ. ಕರುಗಳ ಪ್ರದರ್ಶನಗಳನ್ನ ಮಾಡ್ತಾ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಕರುಣ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ನಾವು 65 ಹಳ್ಳಿಗಳಲ್ಲಿ ಮಾಡಿದ್ದೇವೆ. ಪ್ರತಿ ಹಳ್ಳಿಗಳಿಗೆ ತೆರಳಿ ಆ ಊರಿನಲ್ಲಿರ್ತಕ್ಕಂಥ 1 ವರ್ಷದ ಒಳಗಿರ್ತಕ್ಕಂಥ ಎಲ್ಲಾ ಕರುಗಳಿಗೆ ಜಂತುನಾಶಕ ಔಷಧಿಯನ್ನು ವಿತರಣೆ ಮಾಡ್ತೇವೆ. ಟೋನೋಪಾಸ್ಪಾನ್, ವಿಟಮಿನ್ ಯುಕ್ತ ಐವರ್ಮೆಕ್ಟಿನ್ ಅಂತಕ್ಕಂಥ 3 ತರಹದ ಇಂಜೆಕ್ಷನ್ಗಳನ್ನ ಕೊಡೋದ್ರ ಮುಖಾಂತರ ಬಡವರ, ನಿಶಕ್ತರ, ಅದರಲ್ಲೂ ನಾನು ಗಮನ ಮಾಡಿರೋದು ಅನೇಕ ವಿಧವೆಯರು, ಬಡ ವಿಧವೆಯರು 2-3 ಕುರಿಗಳನ್ನ ಸಾಕೊಂಡಿರ್ತಾರೆ, 1-2 ಕರುಗಳನ್ನ ಸಾಕೊಂಡಿರ್ತಾರೆ. ಆ ಕರುಗಳಿಗೆ ಯಾವ ರೀತಿ ಜಂತುನಾಶಕ ಔಷಧಿಯನ್ನ ಸಕಾಲದಲ್ಲಿ ಹಾಕಬೇಕು ಅನ್ನುವುದರ ಸ್ವಲ್ಪ ಮಟ್ಟಿನ ಜ್ಞಾನವನ್ನು ಸಹಿತ ಅವರಿಗೆ ಗೊತ್ತಿರೋದಿಲ್ಲ. ಸೊ ಅಂತಹ ನಿರ್ಗತಿಕ ಮಹಿಳೆಯರಿರ್ಬೋದು, ಬಡವರಿರ್ಬೋದು, ಅಶಕ್ತರಿರ್ಬೋದು, ಅವರೆಲ್ಲರ ಬೆನ್ನೆಲುಬಾಗಿ ಇಲಾಖೆ 65 ಗ್ರಾಮಗಳಲ್ಲಿ ಈ ಕರುಣಾ ಅಂತಕ್ಕಂಥ ಕಾರ್ಯಕ್ರಮವನ್ನ ಪೂರೈಸಿದೆ. ಇನ್ನು 35 ಗ್ರಾಮಗಳನ್ನ ಪೂರೈಸೋದತ್ರ ನಾವು ಹೊರಟಿದ್ದೇವೆ. ಮಾನ್ಯ ಶಾಸಕರು ಮತ್ತು ಈಗ ತಾನೇ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಿವಪ್ರಕಾಶ್ ಅಣ್ಣ ಅವರು ನಮಗೆ ಧನ ಸಹಾಯ ಮಾಡಿದ್ದೇ ಆದಲ್ಲಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಕ್ಕೂ ತೆರಳಿ ನಾವು ಈ ಕರುಣಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಪೂರೈಸ್ತೀವಿ ಅಂತ ನಾನು ಇವತ್ತೇ ಆಶ್ವಾಸನೆ ಕೊಡ್ತೇನೆ. ಅದಕ್ಕೆ ಧನ ಸಹಾಯ ಬೇಕು, ನಾವು ರೆಡಿ ಇದ್ದೇವೆ, ಆದ್ರೆ ಅದಕ್ಕೆ ದುಡ್ಡು ಬೇಕು. ದುಡ್ಡನ್ನ ಖರ್ಚು ಮಾಡಿ ನಾವು ಔಷಧಿಗಳನ್ನ ತೆಗೆದುಕೊಂಡು ಬರಬೇಕು. ರೋಟರಿ ಕ್ಲಬ್ ಅನ್ನ ಬೇಡ್ಕೊಂಡು ನಾನು ಅನೇಕ ಔಷಧಿಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ನನ್ನ ಅನೇಕ ಸ್ನೇಹಿತ ಡಾಕ್ಟರ್ಗಳನ್ನ ಕೇಳಿ ಔಷಧಿಗಳನ್ನ ತೆಗೆದುಕೊಂಡು ಬಂದಿದ್ದೇನೆ. ಅನೇಕ ವೆಟರ್ನರಿ ಕಂಪನಿಗಳೇನಿರ್ತಾರೆ ಅವರು ಸಹ ಉದಾರವಾಗಿ ಸಹಾಯ ಮಾಡಿದ್ದಾರೆ. ನಿಮ್ಮೂರಿನರೇ ಆಗಿರ್ತಕ್ಕಂಥ ಮಾರುತಿ ಮೆಡಿಕಲ್ಸ್ ಓನರ್ ಸುರೇಶ್ ಮತ್ತು ಸತೀಶ್ ಅಣ್ಣ ಅವರು ಬಹಳಷ್ಟು ಔಷಧಿಗಳನ್ನ ನಮಗೆ ಉಚಿತವಾಗಿ ನೀಡಿದ್ದಾರೆ. ಸೊ ಇಂಥ ಎಲ್ಲಾ ದಾನಿಗಳು ಉಚಿತವಾಗಿ ನೀಡಿದ್ರಿಂದ ಈ ಕಾರ್ಯಕ್ರಮ ಇಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ. ಇನ್ನು ಹಾಲು ಕರೆಯುವ ಸ್ಪರ್ಧೆ, ಹಸುಗಳಲ್ಲಿ ಹಾಲು ಕರೆಯುವ ಸ್ಪರ್ಧೆ ಅಂತಕ್ಕಂಥದ್ದನ್ನ ಕಳೆದ 2-3 ವರ್ಷಗಳಿಂದ ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿಯೊಂದು ತಾಲೂಕಿನಲ್ಲೂ ಸಹಿತ ಮಾಡ್ತಾ ಇದೆ. ಮೊದಲಿಗೆ ತಾಲೂಕಿಗೆ ಒಂದು ಗುರಿಯನ್ನ ಕೊಡ್ತಾ ಇತ್ತು, ಈಗ ನಮ್ಮ ತಾಲೂಕಿಗೆ 3 ಗುರಿಗಳನ್ನ ಕೊಟ್ಟಿದೆ. ಅದರಲ್ಲಿ ನಾವು ಕಳೆದ 3 ವರ್ಷಗಳಲ್ಲಿ ಶೆಟ್ಟಿಕೆರೆ, ಕೆಂಕೆರೆ, ತಿಮ್ಮನಹಳ್ಳಿ ಗ್ರಾಮಗಳಲ್ಲಿ 3 ಹಾಲು ಕರೆಯುವ ಸ್ಪರ್ಧೆಗಳನ್ನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಇದು 4ನೇದು, ಅಂದ್ರೆ ಈ ವರ್ಷದ್ದು ಮೊದಲನೇದು, ಇದು 4ನೇಯ ಕಾರ್ಯಕ್ರಮ. ಈ ವರ್ಷ ಸಹಿತ ಇನ್ನೂ 2 ಕಾರ್ಯಕ್ರಮಗಳಿದ್ದಾವೆ. ನಾನು ನಿನ್ನೆ ತಾನೇ ನಂದಿನಿ ಭವನಕ್ಕೆ ತೆರಳಿ ಶಿವಪ್ರಕಾಶ್ ಅಣ್ಣ ಅವರ ಸಮ್ಮುಖದಲ್ಲಿ ಎಲ್ಲ ಡೈರಿ ಸೆಕ್ರೆಟರಿಗಳ ಸಭೆಯಲ್ಲಿ ವಿಚಾರವನ್ನ ಮಂಡನೆ ಮಾಡಿದ್ದೇನೆ. ಹಂದನಕೆರೆ ಹೋಬಳಿ ಒಂದು ಉಳ್ಕೊಂಡಿದೆ, ಕಸಬಾ ಹೋಬಳಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಸೊ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಪ್ರಕಾಶ್ ರವರು ನಿಮ್ಗೆ ಆಶ್ಚರ್ಯ ಆಗುತ್ತೆ.
58 ಕೆಜಿ ಹಾಲನ್ನ ಕೊಡುವಂತಹ ಹಸುವನ್ನು ಹೊಂದಿದ್ದಾರೆ. ನಾಲ್ಕಾರು ಕಡೆ ನಾವು ಕೊಡ್ತಕ್ಕಂಥದ್ದು ಇವತ್ತು ಪ್ರಥಮ ಬಹುಮಾನ 16,500 ರೂಪಾಯಿ ಬೆಲೆ ಬಾಳುವಂತಹ ಒಂದು ಯಂತ್ರ. ಆದ್ರೆ ಅವ್ರು ಪಡೆದಿರ್ತಕ್ಕಂಥ ಬಹುಮಾನ ಪ್ರತಿ ಕಡೆ ಹೋದಾಗ ಒಂದೊಂದು ಲಕ್ಷ ರೂಪಾಯಿ. ಈ ಮನುಷ್ಯ ನಾವು ತಿಮ್ಮನಹಳ್ಳಿನಲ್ಲಿ ಮಾಡಿದಾಗ ಕಾರ್ಯಕ್ರಮವನ್ನ ಎಲ್ಲ 7 ಜನ ಸಮಾಧಾನಕರ ಬಹುಮಾನಗಳನ್ನ ಪಡೆದಂತ ಹಸುಗಳ ಮಾಲೀಕರಿಗೆ ತಮ್ಮ ಕೈಯಿಂದ 50-50 ಕೆಜಿ ಬೂಸ ಕೊಡಿಸಿದ್ದಾನೆ. ಪ್ರತಿಯೊಬ್ಬರಿಗೂ ಸಹ ಒಂದೊಂದು 20 ಲೀಟರ್ ಬಕೆಟ್ ಅನ್ನ ಕೊಡಿಸಿದ್ದಾನೆ. ಈ ಮಟ್ಟದ ಮನಸ್ಸನ್ನ ಹೊಂದಿರತಕ್ಕಂತ ಒಬ್ಬ ಹೈನುಗಾರಿಕಾ ಪ್ರಗತಿಪರ ರೈತ ಇವತ್ತು ಬೆಂಗಳೂರು ಜಿಲ್ಲೆ ನೆಲಮಂಗಲದಿಂದ 3 ಉತ್ತಮ ಮಾದರಿ ಕರುಗಳನ್ನ ಈ ಪ್ರದರ್ಶನಕ್ಕೆ ತಂದು ನಿಮ್ಮೆಲ್ಲರಿಗೂ ಸಹ ತೋರಿಸಿ ಕರುಗಳನ್ನ ಯಾವ ರೀತಿ ಪಾಲನೆ ಮಾಡಬೇಕು ಅಂತದನ್ನ ಮಾಡಿರ್ತಕ್ಕಂಥ ಒಂದು ವಿಚಾರಕ್ಕೆ ಎಲ್ಲರ ಪರವಾಗಿ, ನಾನು ಇಲಾಖೆಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ.